ನಮಸ್ತೆ ಬಂಧುಗಳೇ, ಇವತ್ತು ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬ. ಎಲ್ಲರ ಮನೆಯಲ್ಲಿ ದೀಪವನ್ನು ಬೆಳಗುವಂತಹ ದಿನ. ನೋಡಿ, ಎಂಥ ಸುಂದರವಾದ ದಿನ ಅಂದರೆ ಎಲ್ಲರ ಮನೆಯಲ್ಲಿ ಬೆಳಕಾಗುವಂತಹ ದಿನ. ಆ ಭಗವಂತ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸದಾ ಬೆಳಕು ತುಂಬಿರಲಿ ಅಂತ ಆಶೀರ್ವಾದ ಮಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳಿಕೊಳ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ನಾವು ಇವತ್ತು ಪಟಾಕಿಯನ್ನು ಹಾರಿಸಿ ಪರಿಸರವನ್ನು ನಾಶ ಮಾಡ್ತಾ ಇದ್ದೀವಿ ಅಲ್ವಾ? ಮಾಡಬಾರದು. ಯಾಕಂತ ಹೇಳಿದ್ರೆ ಇವತ್ತು ಮಕ್ಕಳ ಕೈಯಲ್ಲಿ ಪಟಾಕಿಯನ್ನು ಕೊಟ್ಟರೆ ಮಕ್ಕಳನ್ನು ಕಳೆದುಕೊಳ್ಳುವ ಒಂದು ಸಂದರ್ಭದಲ್ಲಿ ಕೂಡ ನಾವಿರ್ತೀವಿ. ಅದನ್ನು ಮಾಡಬೇಡಿ ಅಂತ ನಿಮ್ಮಲ್ಲಿ ಕಳಂಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಬೆಳಕಿನ ಹಬ್ಬದ ದಿನ ಬೆಳಕನ್ನು ಹಚ್ಚಬೇಕು ವಿನಃ ನಮ್ಮ ಮನೆಯ ಬೆಳಕನ್ನು ಕಳೆದುಕೊಳ್ಳಬಾರದು, ಪರಿಸರವನ್ನು ನಾಶ ಮಾಡಬಾರದು ಅಲ್ವಾ? ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾವು ಇವತ್ತು ಬೆಳಕಿನ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದರ ಜೊತೆಗೆ ಕೆಲವೊಂದು ನಿಸರ್ಗ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ ಅನ್ನೋದನ್ನು ನಾವು ಮರಿಬಾರದು. ನಿಸರ್ಗಕ್ಕೆ ನಾವು ಹಾನಿ ಮಾಡಬಾರ್ದು ಅಲ್ವಾ? ಸೊ ನಿಸರ್ಗ ಹೇಗೆ ನಮಗೆ ಕೈ ಜೋಡಿಸ್ತಾ ಇದೆ ನೋಡಿ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಿಸರ್ಗವನ್ನೇ ನಾವು ಹಾಳು ಮಾಡುವಂಥ ಪರಿಸ್ಥಿತಿ ಹೋಗ್ತಾ ಇದ್ದೀವಿ ಬಂಧುಗಳೇ. ಒಂದು ಉದಾಹರಣೆ, ನಮ್ಮ ಮನೆಯ ಬಚ್ಚಲಿನ ನೀರು ಹೊರಗಡೆ ಹೋಗುವ ಜಾಗದಲ್ಲಿ ಒಂದು ತೆಂಗಿನ ಮರವನ್ನು ನಾವು ಇಟ್ಟಿರ್ತೀವಿ. ತೆಂಗಿನ ಮರ ಇಟ್ಟಾಗ ಆ ತೆಂಗಿನ ಮರಕ್ಕೆ ನಾವು ಏನು ನೀರು ಹಾಕ್ತೀವಿ? ಬಚ್ಚಲದ ನೀರು, ಕೈ ಕಾಲು ತೊಳೆದುಕೊಂಡಂಥ ರಾಡಿ ನೀರನ್ನು ನಾವು ತೆಂಗಿನ ಮರಕ್ಕೆ ಹಾಕ್ತೀವಿ. ಆದರೆ ಆ ತೆಂಗಿನ ಮರ ರಾಡಿಯನ್ನ ನೀರ, ಮುಸುರಿ ನೀರನ್ನು ಕೊಡುದು ನಮಗೆ ಎಳೆ ನೀರನ್ನು ಕೊಡುತ್ತೆ, ತಿಳಿ ನೀರನ್ನು ಕೊಡುತ್ತೆ. ಇದು ನಿಸರ್ಗ ಅಲ್ವಾ? ಈ ನಿಸರ್ಗದ ಒಂದು ನಿಯಮವನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಕುಡಿದಿದ್ದು ರಾಡಿ ನೀರು, ತೆಂಗಿನ ಮರ ನಮಗೆ ಕೊಟ್ಟಿದ್ದು ಎಳೆ ನೀರು. ಎಂಥ ಅದ್ಭುತ ಅಲ್ವಾ? ಆ ಎಳೆ ನೀರನ್ನು ನಾವು ದೇವರಿಗೆ ಅಭಿಷೇಕ ಮಾಡುತ್ತೇವೆ. ಎಂಥ ಗುಣ ಇದೆ ನೋಡಿ. ಕುಡಿದಿರೋದು ಒಂದು ಗಟಾರದ ನೀರು, ಬಚ್ಚಲ ಮೋರಿ ನೀರು, ಕೊಟ್ಟಿದ್ದು ಆ ಭಗವಂತನೇ ಮೆಚ್ಚುವಂತಹ ರುದ್ರಾಭಿಷೇಕ ಮಾಡಿಸಿಕೊಂಡಂತಹ ಮಹಾದೇವನಿಗೆ ಎಳೆನೀರಿನ ಅಭಿಷೇಕ ಮಾಡ್ತೀವಿ ಅಂತ ತಿಳಿ ನೀರನ್ನು ಕೊಟ್ಟಂತ ತೆಂಗಿನ ಮರಕ್ಕೆ ಧನ್ಯವಾದ ಯಾವತ್ತರ ನಾವು ಹೇಳಿದ್ದೇವಾ? ಹಾಗಾದರೆ ಪರಿಸರ ನಾಶ ಮಾಡಲು ನಮ್ಗೆ ಅಧಿಕಾರ ಇದೆಯಾ? ಒಂದು ಸಾರಿ ಗಮನಿಸಿ. ಈಗ ಎರಡನೇ ಉದಾಹರಣೆ ಕೊಡ್ತೀನಿ. ನಮ್ಮ ಮನೆಯಲ್ಲಿ ಒಂದು ಆಕಳ ಇರುತ್ತೆ. ಆಕಳ ಅಂದ್ರೆ ಹಸು, ಗೋಮಾತೆ ಎಲ್ಲರಿಗೂ ಗೊತ್ತಿದೆ. ಆಕಳ ಆಕಳಕ್ಕೆ ನಾವು ಏನು ಹಾಕ್ತೀವಿ? ಹುಲ್ಲನ್ನು ಹಾಕ್ತೀವಿ ತಿನ್ನಕ್ಕೆ. ಬಹಳ ಅಂದ್ರೆ ಮುಸುರಿ ನೀರು, ನಾವು ತಿಂದು ಉಂಡು ಬಿಟ್ಟಂತ ಎಂಜಲದ ನೀರವನ್ನ ನಾವು ಗೋಮಾತೆಗೆ ಹಾಕ್ತೀವಿ ಕುಡಿಲಿಕ್ಕೆ ಅಲ್ವಾ? ಆಕಳ ಹೇಳುತ್ತೆ, ನೋಡು ಮನುಜ, ನನ್ನ ತಟ್ಟೆಯಲ್ಲಿ ನೀನು ನೀನು ತಿಂದು ಬಿಟ್ಟಂತ ಎಂಜಲವನ್ನು ಹಾಕಿದ್ಯಾ, ನನಗೆ ಕುಡಿಲಿಕ್ಕೆ ಕೊಟ್ಟಿದ್ದು ನೀನು ಎಂಜಲ ನೀರು, ಆದರೆ ನಾನು ಕೊಡ್ತಾ ಇರೋದು ನೀನು ಮೆಚ್ಚಿದ ಆ ದೇವನಿಗೆ ಅಭಿಷೇಕ ಮಾಡುವಂತ ಹಾಲನ್ನು ಕೊಡ್ತಾ ಇದ್ದೀನಿ, ಅಮೃತವನ್ನು ಕೊಡ್ತಾ ಇದ್ದೀನಿ, ನೋಡಿ ಇದು ನನ್ನ ಗುಣ ಅಂತ ಒಂದು ಆಕಳ ಹೇಳುತ್ತೆ ಒಬ್ಬ ಮನುಷ್ಯನಿಗೆ. ಆದರೂ ನಾವು ಇವತ್ತು ಪರಿಸರವನ್ನು ನಾಶ ಮಾಡುವ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ನಿಜವಾಗ್ಲೂ ಅದು ಒಂದು ದುಃಖಕರವಾದ ವಿಚಾರ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಪರಿಸರ ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದೆ, ನಾವು ಸಂತೋಷವಾಗಿರಬೇಕು ಅಂತ.
ಎಷ್ಟು ಅದ್ಭುತವಾದ ಕಥೆಗಳು ನೋಡಿ. ಇವತ್ತು ತೆಂಗಿನ ಮರವನ್ನು ನೆನೆಸ್ಕೋಬೇಕು. ಒಂದು ರುದ್ರಾಭಿಷೇಕ ಮಾಡಿಸಿಕೊಂಡಂತ ಮಹಾದೇವನಿಗೆ ಅಭಿಷೇಕ ಮಾಡ್ತಾ ಇದ್ದೇವೆ ಅಂದ್ರೆ ಎಳನೀರಿನಲ್ಲಿ ಆ ಒಂದು ಪ್ರಕೃತಿಯ ಅದು ಎಂಥ ಒಂದು ಅದ್ಭುತವಾದ ಒಂದು ಮನಸ್ಸು. ಅದೇ ರೀತಿ ಆಕಳ ಗೋಮಾತೆಯ ಎಂಥ ಒಂದು ಮನಸ್ಸು, ಅಮೃತವನ್ನೇ ಕೊಡ್ತಾ ಇದ್ದಾರೆ. ಅರ್ಥ ಮಾಡ್ಕೋಬೇಕು. ಇವತ್ತು ಮನುಷ್ಯ ನೋಡು ಎಂಥ ಒಂದು ಕಲ್ಲು ಹೊಡೆದು ಕಿತ್ತು ತಿನ್ನುವ ಪರಿಸ್ಥಿತಿಯಲ್ಲಿ ಇದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ. ಬಿಸುಡು ಬಿಸಿಲಿನಲ್ಲಿ ಮಧ್ಯಾಹ್ನ ಕೆಲಸ ಮಾಡಿಕೊಂಡು ಹೊಲದಿಂದ ಮನೆಗೆ ಹೋಗ್ಬೇಕಾದ್ರೆ ಬಾಯಾರಿಕೆ ಆಗಿರುತ್ತೆ, ಹೊಟ್ಟೆ ಹಸುವಾಗಿರುತ್ತೆ, ತುಂಬಾ ಬಿಸಿಲಿರುತ್ತೆ. ಏನೋ ಒಂದು ಮರದ ಕೆಳಗಡೆ ಕುತ್ಕೊಳ್ಳೋಣ, ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ಹೋಗ್ತಾನೆ. ಮರದ ಕೆಳಗಡೆ ಕೂತ್ಕೊಳ್ತಾನೆ, ಮೇಲೆ ನೋಡ್ತಾನೆ, ಅದು ಮಾವಿನ ಮರ, ರಸಭರಿತವಾದ ಹಣ್ಣನ್ನು ಕೊಟ್ಟಿರುತ್ತೆ ಅದು. ನೋಡ್ತಾನೆ, ಒಳ್ಳೆ ರಸಭರಿತವಾದ ಮಾವಿನ ಹಣ್ಣು ರುಚಿ ರುಚಿಯಾಗಿರುತ್ತೆ ಅಂತ ಒಂದು ಆಸೆ ಪಡ್ತಾನೆ ಆ ಮನುಷ್ಯ. ಏನ್ ಮಾಡ್ತಾನೆ ಅಂದ್ರೆ ಒಂದು ಕಲ್ಲು ತಗೊಂಡು ಹೊಡಿತಾನೆ ಆ ಮರಕ್ಕೆ, ಎರಡು ಹಣ್ಣನ್ನು ಕೊಡುತ್ತೆ. ತಿಂತಾನೆ, ರುಚಿ ಅನಿಸುತ್ತೆ, ಖುಷಿ ಆಗುತ್ತೆ. ಇನ್ನೂ ಆಸೆ ಅಲ್ವಾ ಮನುಷ್ಯನಿಗೆ. ಮತ್ತೊಂದು ಕಲ್ಲು ತಗೊಂಡು ಹೊಡಿತಾನೆ, ಮತ್ತೆ ಎರಡು ಹಣ್ಣು ಕೊಡುತ್ತೆ ಆ ಮರ. ತಿಂತಾನೆ, ಇನ್ನೂ ರುಚಿ ರುಚಿಯಾಗಿ ಅನಿಸ್ತಾ ಇದೆ ಆ ಮನುಷ್ಯನಿಗೆ ಅಂದಾಗ ಮತ್ತೆ ದೊಡ್ಡದಾದ ಒಂದು ಕಲ್ಲು ತಗೊಂಡು ಮೂರನೇ ಬಾರಿ ಬೀಸ್ತಾನೆ ಮರಕ್ಕೆ. ಮರ ನೋವನ್ನು ಮಾಡಿಕೊಡ್ತೀನಿ, ಮತ್ತೆ ಎರಡು ಹಣ್ಣು ಕೊಡುತ್ತೆ. ತಿಂತಾನೆ, ತಿಂದು ಹೊಟ್ಟೆ ತುಂಬ ತಿಂದು ಖುಷಿಯಾಗಿ ಸಂತೋಷವಾಗಿ ಮರದ ಕೆಳಗಡೆ ಹೋಗಿ ಹತ್ರ ಹೋಗಿ ಮರಕ್ಕೆ ಹೇಳ್ತಾನೆ, ನೋಡು ಮಾವಿನ ಮರ, ನಾನು ಮೂರು ಬಾರಿ ಇವತ್ತು ನಿನ್ನ ಕಲ್ಲಲ್ಲಿ ಹೊಡೆದೆ. ಇವತ್ತು ನಮ್ಮ ಮನುಷ್ಯ ಜೀವ ಹೇಗಿದೆ ಅಂತ ಹೇಳಿದ್ರೆ, ಮನುಷ್ಯ ಸಮಾಜ ಕಣ್ಣನ್ನ ನಿಟ್ಟಿಸಿ ನೋಡಿದ್ರೆ ಕಣ್ಣು ಕೀಳ್ತಾರೆ ಅಂತ ಸಮಾಜ ನಮ್ಮದು. ಅಂಥದ್ರಲ್ಲಿ ನಿನಗೆ ಕಲ್ಲು ತಗೊಂಡು ಹೊಡೆದ, ಮೂರು ಸಾರಿ ಹೊಡೆದ, ನಿನಗೆ ನೋವಾಗ್ಲಿಲ್ಲ, ಕಷ್ಟ ಹೇಳ್ಕೊಳ್ಳಿಲ್ಲ, ದುಃಖವನ್ನು ತರಲಿಲ್ಲ, ನನಗೆ ಯಾವುದೇ ರೀತಿಯಲ್ಲಿ ಆಸೆ ನಿರಾಶೆ ಮಾಡಲಿಲ್ಲ, ರಸಭರಿತ ಹಣ್ಣನ್ನು ಕೊಟ್ಟು ರುಚಿ ಭರಿತ ಹಣ್ಣನ್ನು ಕೊಟ್ಟಲ್ಲ, ಇದು ಹೇಗೆ ಸಾಧ್ಯ ಅಂತ ಮಾವಿನ ಮರವನ್ನ ಮನುಷ್ಯ ಕೇಳ್ತಾನೆ. ಮಾವಿನ ಮರ ಹೇಳುತ್ತೆ, ಏ ಮನುಷ್ಯ, ಇದು ನಿನ್ನ ಹಳೆ ಚಾಳಿ, ನಿನಗೆ ಕಲ್ಲು ತಗೊಂಡು ಹೊಡೆಯೋ ಅಭ್ಯಾಸ ಇದೆ ನಿನಗೆ. ಯಾರು ಮೇಲಕ್ಕೆ ಎತ್ತರಕ್ಕೆ ಬೆಳಿತಾರಲ್ಲ ಅಂತ ವ್ಯಕ್ತಿಗಳನ್ನ ಹೊಡೆದು ಬಡಿದು ಕಿತ್ತು ಬಿಸಾಕುವಂತ ಜನ ನೀವು ಅಂತ ಮರ ಮನುಷ್ಯನಿಗೆ ಹೇಳುತ್ತೆ. ನೋಡಿ, ಎಂದ ಎಂಥ ಸುಂದರವಾದ ಒಂದು ಅರ್ಥ ಗರ್ಭಿತವಾದಂಥ ಒಂದು ಸೆಂಟೆನ್ಸ್ ಅನ್ನು ಆ ಮರ ಮನುಷ್ಯನಿಗೆ ಹೇಳುತ್ತೆ. ಆದ್ರೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದರ ಸಾರಾಂಶ ಇಷ್ಟೇ, ನಿಸರ್ಗ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ ಸಂತೋಷವಾಗಿರಲು. ಆದ್ರೆ ಈ ಬೆಳಕಿನ ಹಬ್ಬ ದಿನ ನಿಸರ್ಗವನ್ನು ನಾಶ ಮಾಡುವುದ ಅಧಿಕಾರ ಕೊಟ್ಟವರು ಯಾರು ಎಂಬುದನ್ನು ನಾವು ಅರ್ಥ ಮಾಡ್ಕೋಬೇಕು. ಬೇಡ ಬಂಧುಗಳೇ, ಮನೆಗೆ ಒಬ್ಬರು ಆರ್ತಿಗೊಬ್ಬರು ಕೀರ್ತಿಗೊಬ್ಬರು ಮಕ್ಕಳಿರ್ತಾರೆ, ಕಳೆದುಕೊಳ್ಳಬೇಡಿ. ಅವರ ಕೈಯಲ್ಲಿ ಪಟಾಕಿಗಳನ್ನು ಕೊಟ್ಟು ಮದ್ದನ್ನು ಕೊಟ್ಟು ಕಣ್ಣಿಗೆ ಕಾಲಿಗೆ ಕೈಗೆ ಏನೋ ಒಂದು ವ್ಯತ್ಯಾಸ ಆದಾಗ ಕಳೆದುಕೊಳ್ಳುವ ಸಂದರ್ಭ ಅಲ್ವಾ? ಯಾರಿಗೆ ಗೊತ್ತು, ಆ ಮಗು ಮುಂದಿನ ದಿನ ವಿದ್ವಾಂಸರಾಗಬಹುದು, ಒಳ್ಳೆ ಕವಿಗಳಾಗಬಹುದು, ಒಳ್ಳೆ ವ್ಯಕ್ತಿಗಳಾಗಬಹುದು, ಈ ಸಮಾಜಕ್ಕೆ ಒಬ್ಬ ಒಳ್ಳೆ ಮಾದರಿ ವ್ಯಕ್ತಿ ಆಗಬಹುದಲ್ವೇ?
ಅದನ್ನು ಕಳೆದುಕೊಂಡು ಯಾಕೆ ನಮ್ಮ ರಾಷ್ಟ್ರವನ್ನು ಕತ್ತಲಲ್ಲಿ ಇಡಲು ಪ್ರಯತ್ನ ಮಾಡಬೇಕು? ಬೇಡ. ಆ ಆ ಒಂದು ಹಾನಿಕರವಾದಂಥ ಮದ್ದಿಂದ ನಾವು ದೂರ ಇರೋದು ಲೇಸಲ್ವಾ? ಬೆಳಕನ್ನು ಹಚ್ಚಿ ಮಕ್ಕಳಿಗೆ ಹೇಳಿಕೊಡಿ. ಬೆಳಕನ್ನ ಒಂದು ಪಣತೆಯಿಂದ ಇನ್ನೊಂದು ಪಣತೆಗೆ ಬೆಳಕನ್ನು ಹಚ್ಚಿ ಇಡೀ ಮನೆ ಬೆಳಕನ್ನು ಮಾಡುವುದು ಹೇಗೆ? ಇನ್ನೊಬ್ಬರ ಬಾಳಲ್ಲಿ ನಾವು ಬೆಳಕಾಗಬೇಕು, ಇನ್ನೊಬ್ಬರ ಇನ್ನೊಬ್ಬರ ಜೀವನದಲ್ಲಿ ನಾವು ಬೆಳಕನ್ನು ತರಬೇಕು, ಆಸರೆ ಆಗಬೇಕು. ಇದು ಬೆಳಕಿನ ಹಬ್ಬದ ಒಂದು ಸಂದೇಶ. ಬೆಳಕು ಬರೀ ಬೆಳಕಾಗಿ ಇರಬಾರ್ದು. ಈ ಬೆಳಕಿನ ಹಬ್ಬ ದಿನ ನೋಡಿ, ಯಾರ್ಯಾರೋ ಒಂದು ತುತ್ತು ಅನ್ನ ಕೊಟ್ಟು ನೋಡಿ, ಅದರಲ್ಲಿರ್ತಕ್ಕಂಥ ಮಜಾನೇ ಬೇರೆ. ಹಂಚಿ ತಿನ್ನಿ, ಬೆಳಕನ್ನು ಹಂಚಿ, ಇನ್ನೊಬ್ಬರ ಮನೆಯ ಕಷ್ಟವನ್ನು ಹಂಚಿಕೊಂಡು ತಿನ್ನಿ, ಅದೇ ಬೆಳಕು. ನೋಡಿ, ಬೆಳಕಿಗೆ ಜಾತಿ ಭೇದ ಮತ ಏನೂ ಇಲ್ಲ. ಆದರೆ ಮನುಷ್ಯನಿಗೆ ಎಲ್ಲ ಜಾತಿ ಭೇದ ಮತ ಬೇಕು ಅಂತ ಹೊಡೆದಾಡ್ತಾ ಇದ್ದಾನೆ. ಯಾಕೆ ಬಂಧುಗಳೇ? ನೋಡಿ, ಬೆಳಕು ಎಲ್ಲರ ಮನೆಯಲ್ಲಿ ಬೆಳಕಾಗುತ್ತೆ, ಬೆಳಕು ಉರಿಯುತ್ತೆ. ನೀನು ಬಂಗಾರ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಬೆಳಕನ್ನು ಹಚ್ಚಿದ್ರು ಉರಿಯುತ್ತೆ, ಒಂದು ಮಣ್ಣಿನ ಪಣತೆಯಲ್ಲಿ ಬೆಳಕನ್ನು ಹಚ್ಚಿದ್ರೆ ಉಳಿಯುತ್ತೆ ಉರಿಯುತ್ತೆ. ನಾನು ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ನನ್ನ ಒಂದು ಆತ್ಮೀಯ ಸ್ನೇಹಿತನ ಒಂದು ಗೃಹ ಪ್ರವೇಶ, ಹಳೆಯ ಸ್ನೇಹಿತ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಸ್ನೇಹಿತ, ನನ್ನ ಬಾಲ್ಯ ಸ್ನೇಹಿತ ಅವನು. ಅವನು ಒಂದು ಹೊಸಕೋಟೆ ಅಂತ ಒಂದು ಗ್ರಾಮ, ಬೆಂಗಳೂರು ಹತ್ರ ಒಂದು ಹೊಸಕೋಟೆ ಅಂತ ಒಂದು ಊರಿದೆ, ಅಲ್ಲಿ ಒಂದು ದೊಡ್ಡದಾದ ಮನೆ ಕಟ್ಟಿದ್ದ. ಎರಡು ಕೋಟಿ ಖರ್ಚು ಮಾಡಿ ಮನೆ ಕಟ್ಟಿದ್ದ. ಕರೆದಿದ್ದ, ನಾನು ಹೋಗಿದ್ದೆ. ಆ ಮನೆ ಅವನು ಹೇಳ್ತಾನೆ, ನೋಡು ಇದು ಮಾರ್ಬಲ್ ಬಂದ್ಬಿಟ್ಟು ಇಟಲಿಯಿಂದ ತಗೊಂಬಂದಿದ್ದೀನಿ, ಎಲೆಕ್ಟ್ರಿಕಲ್ ವೈಯರು ಮತ್ತು ಕೇಬಲನ್ನು ಸ್ವಿಚ್ ಬೋರ್ಡನ್ನು ನಾನು ಚೀನಾದಿಂದ ತರಿಸಿದ್ದೀನಿ, ನಾನು ದೇವರ ಮನೆಯ ಕಟ್ಟಿಗೆಯನ್ನು ಯಾವುದೋ ಬೇರೆ ಬೇರೆ ಒಳ್ಳೊಳ್ಳೆ ದೇಶದಿಂದ ಆಯ್ಕೆ ಮಾಡಿ ತರಿಸಿದ್ದೇನೆ ಅಂತ ಎಲ್ಲ ಹೇಳ್ತಾ ಇದ್ದ. ಆದರೆ ಆ ದೇವರ ಮನೆಯಲ್ಲಿ ಬಂಗಾರದ ತಟ್ಟೆಯ ಇಟ್ಟು ಪಣತೆಯನ್ನಿಟ್ಟಿದ್ದಾನೆ. ನಾನು ಅವನಿಗೆ ಹೇಳಿದೆ, ನೋಡು ಇಷ್ಟೆಲ್ಲ ನೀನು ಅರಮನೆ ಕಟ್ಟಿದೀಯಾ, ದೊಡ್ಡದಾಗಿ ಬಂಗ್ಲೆ ಥರ ಕಟ್ಟಿದೀಯಾ, ಯಾವುದೇ ಬೇರೆ ಬೇರೆ ದೇಶದಿಂದ ಏನೇನೋ ತಗೊಂಬಂದು ಈ ಮನೆಗೆ ಹಾಕಿದ್ದೀಯಾ, ಆದರೆ ನಿಮ್ಮ ದೇವರ ಮನೆಯ ಒಳಗಡೆ ಮಣ್ಣಿನ ಪಣತೆ ಇಲ್ವಲ್ಲ. ನೀನು ಎಷ್ಟೇ ಕೋಟಿ ಕೊಟ್ಟು ಮನೆ ಕಟ್ಟಿದ್ರು ಕೂಡ ಒಂದು ಮಣ್ಣಿನ ಪಣತೆಯಲ್ಲಿ ದೀಪ ಹಚ್ಚಿ ನೋಡು, ಆ ಮನೆ ಸಮೃದ್ಧಿ ಆಗುತ್ತೆ, ಬೆಳಗುತ್ತೆ. ಬರೀ ಒಂದೇ ಒಂದು ಮೇಣದ ಬತ್ತೆ. ನೋಡಿ, ಎಷ್ಟು ಸುಂದರವಾದ ಒಂದು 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 ಕತೆ ಇದು. ಇವತ್ತು ನಮ್ಮ ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದೀಪವನ್ನ ಹಚ್ಚದೆ, ಇನ್ನೊಬ್ಬರಿಗೆ ಸಹಾಯವಾಗದೆ ಅವರ ಮನೆಯ ಕತ್ತಲಿನಲ್ಲಿ ಇಡಲು ಪ್ರಯತ್ನ ಮಾಡ್ತಾ ಇದ್ದೀವಿ.
ಒಬ್ಬರ ಮನೆಯನ್ನು ಮುರಿದು ತಿಂತಾ ಇದ್ದೀವಿ, ಮುರಿದು ಜೀವನ ಮಾಡ್ತಾ ಇದ್ದೀವಿ. ಇನ್ನೊಬ್ಬರ ಹೊಟ್ಟೆ ಮೇಲೆ ಕಲ್ಲನ್ನು ಹಾಕಿ ತಣ್ಣೀರನ್ನು ಪಟ್ಟಿ ಹಾಕಿ ನಮ್ಮ ಮನೆಯ ಬೆಳಕನ್ನು ನಾವು ಬೆಳಗ್ತಾ ಇದ್ದೀವಿ ಅಂದಾಗ ಅದು ಸ್ವರ್ಗ ಅಲ್ಲ, ಅದು ನರಕ ಅಂತ ಆಗಿನ ಕಾಲದ ಬಸವಣ್ಣನವರೇ ಹೇಳಿದ್ದಾರೆ. ಸ್ವರ್ಗವನ್ನು ಹುಡುಕುವುದಾದರೆ ನೀನು ಎಲ್ಲೂ ಹೋಗಬೇಡ, ಯಾವ ಗಿಡ ಬೆಟ್ಟ ಹಿಮಾಲಯ ಪರ್ವತಕ್ಕೆ, ಯಾವ ದೇವಸ್ಥಾನಕ್ಕೂ ಹೋಗಬೇಡ, ನಿನ್ನ ಮನೆಯಲ್ಲೇ ನೀನು ಇರು, ಒಳ್ಳೆಯ ಕೆಲಸವನ್ನು ಮಾಡು, ಉತ್ತಮವಾಗಿ ಮಾತಾಡು, ಇನ್ನೊಬ್ಬರ ಬೆಳಕನ್ನು ಇನ್ನೊಬ್ಬರ ಜೀವನದಲ್ಲಿ ಬೆಳಕಾಗು, ನಿನಗೆ ಅಲ್ಲಿ ಸ್ವರ್ಗ ಸಿಗುತ್ತೆ ಅಂತ ಆವಾಗಿನ ಕಾಲದ ವಿದ್ವಾಂಸರು, ಕವಿಗಳು, ಸಂತರು, ಶರಣರು ಹೇಳಿದ್ದಾರೆ. ಅದನ್ನು ಬಿಟ್ಟು ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಬಂಧುಗಳೇ, ಯೋಚನೆ ಮಾಡಿ. ಇವತ್ತು ಬೆಳಕಿನ ಹಬ್ಬ ದಿನ, ಇನ್ನೊಬ್ಬರಿಗೆ ಬೆಳಕಾಗೋಣ, ಇನ್ನೊಬ್ಬರ ಜೀವನವನ್ನು ಬೆಳಗೋಣ. ಇವತ್ತು ದೇವಸ್ಥಾನಕ್ಕೆ ಹೋದಾಗ ನಾವು ಏನು ಕೇಳ್ಕೊಂತೀವಿ? ಇವತ್ತು ಬೆಳಕಿನ ಹಬ್ಬ, ದೇವಸ್ಥಾನಕ್ಕೆ ಹೋಗ್ತೀವಿ, ಇಡೀ ಕುಟುಂಬ ಸಮೇತ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಏನು ಕೇಳ್ಕೋಬೇಕು? ಏನಾದರೂ ನಾವು ಕರೆ ಕಟ್ಟೆ ತುಂಬಿಸಿದೆಯಾ ಧನ್ಯವಾದಗಳು ಅಂತ ಹೇಳಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೇವಾ? ಇಲ್ಲ. ನಮಗೆ ಸಮೃದ್ಧಿಯಾದ ವಾತಾವರಣ ಸೃಷ್ಟಿ ಮಾಡಿದೆಯಾ, ನಿಸರ್ಗ ಕೊಟ್ಟಿದೆಯಾ ಭಗವಂತ, ನನಗೆ ಸೂರ್ಯ ಚಂದ್ರನ ಕೊಟ್ಟಿದೆಯಾ ಅಂತ ಹೇಳಿ ಧನ್ಯವಾದಗಳು ಹೇಳಕ್ ಹೋಗ್ತೇವೆ? ಇಲ್ಲ. ನಮಗೆ ಆ ಕೋಟಿ ಬೇಕು, ಈ ಲಕ್ಷ ಬೇಕು, ಅಷ್ಟು ಬೇಕು, ಇಷ್ಟು ಬೇಕು ಅಂತ ಬೇಡ್ಕೊಳಕ್ ಹೋಗ್ತೀವಿ ಅಲ್ವಾ? ಆಸೆ ನೋಡಿ ಎಷ್ಟಿದೆ, ನಿರಾಶೆ ಆಗಬಾರ್ದು. ಆಸೆ ಆಸೆಗೆ ಉಳಿಬಾರ್ದು, ಬೇಡಿಕೆಗೂ ಕೂಡ ಒಂದು ಲಿಮಿಟ್ ಇದೆ ಅಂತ ಕೇಳಿಕೊಳ್ತಾ ನಿಮ್ಮಲ್ಲಿ ನೋಡಿ, ಇವತ್ತು ಬೆಳಕಿನ ಹಬ್ಬ. ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಮ ಮಕ್ಕಳ ಸಂರಕ್ಷಣೆ ಇರಲಿ, ಪರಿಸರ ಸಂರಕ್ಷಣೆ ಇರಲಿ, ಹಾಗೂ ನೀವು ಕುಟುಂಬದವರ ಸಮೇತ ಕುಳಿತುಕೊಂಡು ಹಬ್ಬ ದಿನದ ದಿನ ಸಿಹಿಯಾದ ಊಟವನ್ನು ಮಾಡಿ ಸವಿದು ಸಂತೋಷವಾಗಿ ಬದುಕಿ ಬಾಳಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ, ಈ ಮತ್ತೊಮ್ಮೆ ಈ ಬೆಳಕಿನ ಹಬ್ಬದ ಶುಭಾಶಯಗಳನ್ನು ಎಲ್ಲ ನಮ್ಮನ್ನ ಬಾಂಧವರಿಗೆ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.